ಹಾಯ್, ಹಲೋ, ನಮಸ್ತೆ ಎಲ್ಲರಿಗೂ. Welcome to our channel. ನೋಡಿ, ಕ್ರಿಸ್ಪಿ ಆಗಿರುವಂಥ, ಪದ್ರ ಪದ್ರ ಆಗಿರುವಂಥ, ಮನೆಯಲ್ಲೇ ಮಾಡಬಹುದಾದಂಥ ಪದ್ರ ಪದ್ರ ಆಗಿರೋ ಕುರ್ಕುರೆ ಮಾಡೋಣ ಬನ್ನಿ. ಮೊದಲಿಗೆ ಒಂದು ಕಪ್ ಮೈದಾ ಹಿಟ್ಟು ತಗೊಳ್ರಿ. ಅದಕ್ಕೆ ಸ್ವಲ್ಪ ಅರಿಶಿನ ಪುಡಿನ ಹಾಕಿ, ಆಮೇಲೆ ಸ್ವಲ್ಪ ರೆಡ್ ಚಿಲ್ಲಿ ಪೌಡ್ರನ್ನು ಹಾಕಿರಿ, ಆಮೇಲೆ ಪೆಪ್ಪರ್ ಪೌಡ್ರ್ ಹಾಕಿರಿ, ಆಮೇಲೆ ಸ್ವಲ್ಪ ಕಸೂರಿ ಮೇಥಿಯನ್ನು ಹಾಕಿ, ಆಮೇಲೆ ಹಿಂಗು ಹಾಕಿ, ಸ್ವಲ್ಪ ಹಿಂಗೆ ಹಾಕಿ, ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಒಂದು ಸ್ಪೂನ್ ಸಹಾಯದಿಂದ ಎಲ್ಲವನ್ನು ಮಿಕ್ಸ್ ಮಾಡಿ. ಮಿಕ್ಸ್ ಆದಮೇಲೆ ಒಂದು ಅರ್ಧ ಕಪ್ಪು ಎಣ್ಣೆ ಕಾಯಿಸಿ ಹಾಕ್ಕೊಳ್ಬೇಕ್ರಿ. ಹಾಕ್ಕೊಂಡು ಅದನ್ನು ಚೆನ್ನಾಗಿ ಸ್ಪೂನ್ ಸಹಾಯದಿಂದ ಕಲಸಿ, ಆಮೇಲೆ ಸ್ವಲ್ಪ ತಣ್ಣಗಾದ್ಮೇಲೆ ಕೈಯಿಂದ ಚೆನ್ನಾಗಿ ಮಿಕ್ಸ್ ಮಾಡಿ. ಎಣ್ಣೆ ಹಿಟ್ಟು ಜೊತೆ ಮಿಕ್ಸ್ ಆಗಬೇಕು. ಉಂಡೆ ಕಟ್ಟಿದ್ರೆ ಈ ಥರ ಕೈಯಲ್ಲೇ ಇರಬೇಕದು, ಆ ರೀತಿಗೆ ಕಲಿಸ್ಕೊಳ್ರಿ. ಆಮೇಲೆ ನೀರು ಹಾಕ್ಕೊಂಡು ಕಲಿಸ್ಕೊಳ್ಳಿ ಹಿಟ್ಟನ್ನು. ಚಪಾತಿ ಹದ ಚಪಾತಿ ಹಿಟ್ಟಿನ ಹದಕ್ಕೆ ಕಲಿಸ್ಕೊಳ್ರಿ. ನೋಡಿ, ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಚಪಾತಿ ಹಿಟ್ಟು ಅಥವಾ ಪೂರಿ ಹಿಟ್ಟು ಹೇಗೆ ನಾವು ಕಲಿಸ್ಕೊಳ್ತೀವಿ ಅದೇ ಥರ ಕಲಿಸ್ಕೋಬೇಕು ಹಿಟ್ಟನ್ನು. ನೋಡಿ, ತುಂಬ ಗಟ್ಟಿನೂ ಬೇಡ, ತುಂಬ ಮೆದುವಾಗೂ ಬೇಡ, ಈ ಥರ ಈ ಹದಕ್ಕೆ ತಗೊಳ್ಳಿ. ಆಮೇಲೆ ಒಂದು ಉಂಡೆನ ಥರ ಮಾಡ್ಕೊಳ್ಳಿ. ನಾವು ಚಪಾತಿ ಲಟ್ಟಿಸ್ತೀವಲ್ಲ ಆ ಥರ ಉಂಡೆನ ಮಾಡಿಕೊಂಡು ಲಟ್ಟಿನ್ಗಿ ಮನೆ ಮೇಲೆ ಹಾಕ್ಕೊಳ್ಳಿ. ಆಮೇಲೆ ಮೈದಾ ಹಿಟ್ಟನ್ನು ಸ್ಪ್ರೆಡ್ ಮಾಡ್ಕೊಳ್ರಿ. ಸ್ಪ್ರೆಡ್ ಮಾಡಿಕೊಂಡು ನಾವು ಚಪಾತಿ ಹೇಗೆ ಒತ್ತುತ್ತೀವಿ, ಚಪಾತಿನ ನಾವು ಲಟ್ಟಿಸ್ತೀವಲ್ರಿ, ಹಾಗೆ ಇದನ್ನು ಲಟ್ಟಿಸ್ಬೇಕು ತೆಳುವಾಗಿ. ನೋಡಿ, ಈ ಇದಕ್ಕೆ ಬರಬೇಕು. ಆಮೇಲೆ ಅದ್ರ ಮೇಲೆ ಎಣ್ಣೆ ಹಾಕಿ ಎಲ್ಲ ಕಡೆ ಸ್ಪ್ರೆಡ್ ಮಾಡಿ, ಆಮೇಲೆ ಮೇಲೆ ಮೈದಾ ಹಿಟ್ಟನ್ನು ಉದುರಿಸ್ರಿ. ಅದನ್ನು ಪೂರ್ತಿ ಸ್ಪ್ರೆಡ್ ಮಾಡ್ಬೇಕ್ರಿ. ಆಮೇಲೆ ಒಂದು ಹಾಫ್ಗೆ ಅದು ಮಡಚ್ಕೊಳ್ಳಿ. ಈ ಕಡೆ ಹಾಫ್ ಮಡಚಿ ಅದ್ರ ಮೇಲೆ ಮತ್ತೆ ಎಣ್ಣೆ ಹಚ್ಕೊಳ್ರಿ. ಆಮೇಲೆ ಹಿಟ್ಟು ಹಾಕಿ, ಮೈದಾ ಹಿಟ್ಟು ರೀ. ಆಮೇಲೆ ಈ ಕೆಳಗಡೆ ಬದಿಯಿಂದ ಹಾಫ್ಗೆ ಮಡ್ಚ್ಕೋಬೇಕ್ರಿ. ಅದ್ರ ಮೇಲೆ ಎಣ್ಣೆ ಹಚ್ಚಿ ಮತ್ತೆ ಹಿಟ್ಟು ಹಾಕ್ರಿ. ಆ ಕಡೆಯಿಂದ ಮೂಲೆದು ಈ ದಂಡಿವರೆಗೂ ಕ್ಲೋಸ್ ಮಾಡ್ಕೊಳ್ಳಿ. ಮಾಡಿಕೊಂಡು ಅದ್ರ ಮೇಲೆ ಹಿಟ್ಟು ಹಾಕಿ ಮತ್ತೆ ಅದನ್ನು ಒತ್ತಿರಿ. ಉದ್ಕೋಬೇಕು ನಾವು, ಉದ್ದಕ್ಕೆ ಸ್ವಲ್ಪ ಅಗಲವಾಗಿ ಉದ್ಕೊಳ್ಳಿ. ಸ್ವಲ್ಪ ತೆಳ್ಳಗಾಗಬೇಕು ಅದು ಇನ್ನೊಂಚೂರು. ಉದ್ಕೊಂಡು ಈ ಥರ ಚೌಕಾಕಾರ ಉದ್ಕೊಂಡು ಮತ್ತೆ ಅದಕ್ಕೆ ಎಣ್ಣೆ ಹಚ್ಚಿರಿ. ಎಣ್ಣೆ ತುಂಬ ಎಣ್ಣೆ ಹಚ್ಚಿ ಹಿಟ್ಟು ಹಾಕ್ರಿ. ಹಾಕಿ ಮತ್ತೆ ಅರ್ಧಕ್ಕೆ ಫೋಲ್ಡ್ ಮಾಡಿಬಿಡಿ ಫುಲ್. ಅದು ತೊಗೊಂಡೋಗಿ ಆ ದಂಡಿ ಈ ದಂಡಿ ಕೂಡಿಸ್ಕೊಂಡ್ರಿ.
ಈ ಥರ ರೋಲ್ ಮಾಡಿ ಒಂದು ಸರಿ ಒಂದು ರೋಲ್ ಅದ್ರ ಮೇಲೆ ಉಳ್ಸಿ, ಆಮೇಲೆ ಒಂದು ಚಾಕು ಸಹಾಯದಿಂದ ಈ ರೀತಿ ಕಟ್ ಮಾಡಿ, ಉದ್ದುದ್ದಕ್ಕೆ ಕಟ್ ಮಾಡ್ಕೊಂಡೋಗಿ ನೋಡಿ ಈ ಥರ ಪದ್ರ ಪದ್ರ ಬರುತ್ತೆ ನೋಡಿ, ಈ ಥರ ಪದ್ರ ಪದ್ರ ಬರುತ್ತೆ. ಇದು ಎಣ್ಣೆಲಿ ಹಾಕಿದ್ರೆ ಇನ್ನೂ ಬಿಟ್ಕೊಳ್ಳುತ್ತೆ ನೋಡಿ. ಒಂದೊಂದಾಗಿ ಎಣ್ಣೆಲಿ ಹಾಕಿ ಒಂದಿಷ್ಟು ಎಣ್ಣೆ ನಾವು ಕಡಾಂಗಿಲಿ ಇಟ್ಟಿರೋ ಎಣ್ಣೆಯಲ್ಲಿ ಎಷ್ಟು ಹಿಡಿಯುತ್ತೆ ಅಷ್ಟು ಹಾಕಿಬಿಟ್ಟು ನೋಡಿ, ಅದು ಕರಿದ ಮೇಲೆ ಅದೇ ಮೇಲೆ ಬರುತ್ತೆ. ಎಷ್ಟು ನೋಡಿ ಪದ್ರ ಪದರವಾಗಿದೆ. ನಾವು ಬೇಕ್ರಿಯಲ್ಲಿ ತಂದು ತಿನ್ನೋಕ್ಕಿಂತ ಮನೆಯಲ್ಲೇ ಈ ಥರ ಮಾಡಿ ಮಕ್ಕಳಿಗೆ ಕೊಟ್ಟರೆ ಹೆಲ್ದಿಯಾಗೂ ಇರುತ್ತೆ ಮತ್ತು ಮಕ್ಕಳು ಖುಷಿ ಪಡ್ತಾರೆ. ಆಚೆ ಕಡೆಗಿಂತ ತಂದು ತಿನ್ನೋಗಿಂತ ಇದನ್ನೊಮ್ಮೆ ಮಾಡಿ ನೋಡಿ, ತುಂಬ ಸುಲಭವಾಗಿ ಮಾಡುವಂಥ ಕ್ರಿಸ್ಪಿಯಾಗಿ ನೋಡಿ. ಇಷ್ಟು ಮಾಡಿದ್ರೆ ಎಷ್ಟು ಪಳ್ಳಾಗಿದೆ, ತುಂಬ ರುಚಿಕರವಾಗಿರುತ್ತೆ ಮತ್ತು ಹೆಲ್ದಿ ಫುಡ್ಸ್. ಇವಾಗ ಸಮ್ಮರ್ ಇರೋದ್ರಿಂದ ಮಕ್ಕಳು ಮನೆಯಲ್ಲೇ ಇರ್ತಾರೆ, ಅವರಿಗೆ ಮಾಡಿ ಕೊಡ್ಬೋದು. Thanks for watching.